ಇಷ್ಟಪಡ್ತೀನಿ. ನಾವೆಲ್ಲರೂ ಏನಪ್ಪ ಅಂತಂದರೆ, ನಮ್ಮ ಒಂದು ಬಾಹ್ಯ ಒಂದಿದೆ, ನಮಗೆ ಒಂದು ಅಂತರಂಗ ಇದೆ. ನಮ್ಮ ಶಕ್ತಿ ಎಲ್ಲಿ ಕೇಂದ್ರೀಕೃತವಾಗಿರುತ್ತೆ ಅಂದರೆ ಅಂತಃಶಕ್ತಿ ಅಂತ ಕರಿತೀವಿ. ನಮ್ಮ ಒಳಗಡೆ ಸುಪ್ತವಾಗಿರುತ್ತೆ ಅದು. ಅದು ನಾವು ಯಾವಾಗ ನಾವು ಸ್ವಲ್ಪ ಮಟ್ಟಿಗೆ ಆಧ್ಯಾತ್ಮಿಕವಾಗಿ ಬೆಳವಣಿಗೆ ಆದಾಗ ಆ ಶಕ್ತಿ ಜಾಗೃತ ಆಗುತ್ತೆ. ಅದು ನಮ್ಮಿಂದ ನಾವು ಎಣಿಸಕ್ಕಾಗದೇ ಇರೋವಂಥದ್ದನ್ನು ಮಾಡಿಸುತ್ತೆ. ಅದ್ರ ಪವರ್ ಎಷ್ಟು ಅನ್ನೋದು ಇವಾಗ ಇವ್ರು ಹೇಳ್ತಾರೆ, ಕಾಲಿಲ್ಲದೆ ಇರೋಳು ಫ್ಲೈ ಪೈಲಟ್ ಆದ್ಲು ಅಂತ. ಅವೆಲ್ಲ ಆ ಅಂತಃಶಕ್ತಿದೆ ಶಕ್ತಿ. ಆದ್ದರಿಂದ ನಾನು ಈ ಮಕ್ಕಳಿಗೆ ಏನು ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿನ ಮರಿಬೇಡಿ. ಎಲ್ಲ ಪಾಶ್ಚಾತ್ಯರ ಅನುಕರಣೆಯಲ್ಲಿ ಏನಾಗ್ತಿದೆ ಅಂದರೆ, ನಮ್ಮ ಒಳಗೇನಿದೆ, ನಮ್ಮ ಜ್ಞಾನ, ನಮ್ಮ ಋಷಿ ಮುನಿಗಳು ತಪಸ್ಸು ಮಾಡಿ ಪಡೆದಿರುವಂಥ ಜ್ಞಾನ ಏನಿದೆ ಅದರ ಕಡೆನೂ ಸ್ವಲ್ಪ ಗಮನ ಕೊಡಿ. ಅದನ್ನೂ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಕೆ ಇಷ್ಟ ಪ್ರಯತ್ನ ಪಡಿ. ಈಗ ಇವ್ರು ಹೇಳಿದ್ರು, ಏನು ಮಾಡ್ಕೊಂಡ್ಬಿಡ್ತಾರೋ ಮಕ್ಕಳು ಅನ್ನೋ ಹೆದರಿಕೆ. ಯಾಕಾಗಿದೆ ಅಂದರೆ ಅಂತಃಶಕ್ತಿ ಇಲ್ಲ. ನಮಗೇನು ಬೇಕು ಈ ಜೀವನ? ಇವ್ರು ಹೇಳಿದ್ರು, ಹಿಂಗಿರತ್ತೆ ಕೈ ಬರುವಾಗ ಬರಿಗೈ, ಹೋಗುವಾಗ ಬರಿಗೈ. ನಾವು ಏನು ಅನ್ನೋದನ್ನ ನಮ್ಮ ಮಕ್ಕಳಿಗೆ, ನಾವು ಮಕ್ಕಳನ್ನ ನಾನು ಒಂದು ಯೋಗ ಕ್ಲಾಸಿಗೆ ಕಳಿಸಿದ್ದೆ, ಅಲ್ಲೊಂದು ಹಾಡು ಹೇಳ್ಕೊಟ್ಟಿದ್ರು, you are not this body, you are not this body, you are this soul, you are this soul ಅಂತಂದು. ಅಂತಂದರೆ ನಮ್ಮ ಆತ್ಮ ಇದಕ್ಕೆ ಸಾವೇ ಇಲ್ಲ, ಇದು ಯಾವಾಗಲೂ ಇರುತ್ತೆ. ನಾವು ಮಾಡುವಂಥ ಪ್ರತಿಯೊಂದು ಕರ್ಮಕ್ಕೂ ನಮಗೆ ಮುಂದೆ ಫಲ ಸಿಕ್ಕತ್ತೆ. ನಾವು ಹೆಂಗಾಗ್ತೀವಿ ಮುಂದೆ, ಇದೇ ಜನ್ಮ ಇದೇ ಎಂಡ್ ಅಲ್ಲ, ನಮ್ಮ ಜೀವನದ ಎಂಡ್ ಇದೇ ಅಲ್ಲ. ಇನ್ನೂ ಎಷ್ಟೋ ಸಲ ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ. ಈ ಚಕ್ರದಿಂದ ತಪ್ಪಿಸ್ಕೋಬೇಕಂದ್ರೆ ನಾವೇನು ಮಾಡಬೇಕು, ಹೇಗೆ ನಮ್ಮ ಜೀವನಕ್ಕೆ ನಾವು ಬಂದಿರೋದು ಯಾಕೆ ಇಲ್ಲಿ? ಒಂದು ಸಾಧನೆ ಮಾಡ್ಕೊಳ್ಳಿ. ಸಾಧನೆ ಅಂತಂದರೆ ನಾವು ಬಿಡುಗಡೆ ಆಗಕ್ಕೆ, ಆನಂದವನ್ನು ಪಡೆಯೋಕ್ಕೆ, ಸಂತೋಷವನ್ನು ಪಡೆಯೋಕ್ಕೆ. ಎರಡನೇದು ಏನಂದರೆ ಸಂತೃಪ್ತಿ ಬೆಳೆಸ್ಕೊಳ್ಳೋದು ಜೀವನದಲ್ಲಿ. ಏಮ್ ಇರಬೇಕು, ಗುರಿ ಇರಬೇಕು, ಎಲ್ಲ ಇರಬೇಕು, ಆದರೆ ನಿಮಗೇನು ಸಿಕ್ಕತ್ತೋ ಅದರಲ್ಲಿ ತೃಪ್ತಿ ಇರಬೇಕು. ಇವಾಗ ಅನಂತ ಪದ್ಮನಾಭ ಅವರಿಗೆ ಅವರಿಗೆ ತುಂಬ ತೃಪ್ತಿ ಇದೆ, ಅವರು ಸಂತೃಪ್ತರು. ಅದರಿಂದನೇ ಅವರಿಗೆ ನಿಸ್ವಾರ್ಥವಾಗಿ ಕೊಡೋಕ್ಕಾಗುತ್ತೆ. ನಾವು ಬೇರೆಯವ್ರಿಗೆ ಕೊಡಬೇಕು ಅಂದರೆ ನಮ್ಮ ಸ್ವಾರ್ಥ ಕಮ್ಮಿ ಆಗಬೇಕು. ನಮ್ಮ ಸ್ವಾರ್ಥ ಕಮ್ಮಿ ಆಗಬೇಕು ಅಂದರೆ ನಮಗೆ ಬೇಕುಗಳು ಕಮ್ಮಿ ಆಗಬೇಕು. ಯಾವಾಗಲೂ ಹೆಂಗೆ ಅಂದರೆ, ನೀವು ಯೋಚನೆ ಮಾಡಿ, ನಿಮ್ಗೇನೋ ಒಂದು ತುಂಬ ಬೇಕಾಗಿರುತ್ತೆ, ಅದು ಸಿಕ್ಬಿಡತ್ತೆ ನಿಮಗೆ. ಸಿಕ್ಕಾದ್ಮೇಲೆ ನೆಕ್ಸ್ಟ್ ಏನು ಮಾಡ್ಬೇಕಂತಾನೆ ಗೊತ್ತಾಗಲ್ಲ. ಆಮೇಲೆ ಏನಾಗುತ್ತೆ, ಇನ್ನೇನೋ ಒಂದು ಬೇಕು ಶುರು ಆಗುತ್ತೆ, ಅದಕ್ಕೆ ಚಡ್ಪಡ್ಕ ಶುರು ಆಗೋಗ್ಬಿಡುತ್ತೆ. ಯಾವಾಗಲೂ ನಾವು ಸಂತೃಪ್ತರಾಗಿರೋಕ್ಕೆ ಪ್ರಯತ್ನ ಪಡಬೇಕು. ಎಷ್ಟೋ ನಮಗೆ ಸಿಗತ್ತೆ, ಎಷ್ಟೋ ನಮಗೆ ಸಿಗಲ್ಲ ಜೀವನದಲ್ಲಿ. ನಮಗೇನು ಸಿಕ್ಕಿದೆ ಅದನ್ನು ಗುರುತಿಸ್ಕೊಳ್ಳೋಕ್ಕೆ ನಾವು ಪ್ರಯತ್ನ ಪಡಬೇಕು. ಆಮೇಲೆ ಎಲ್ಲರೂ ಹೇಳ್ತಿದ್ದಾರೆ ತಂದೆ ತಾಯಿ ಪಾತ್ರ ಎಷ್ಟು ಮುಖ್ಯ ಅಂತ. ನಾವು ಬೆಳೆದಾಗ ಏನಾಗ್ಬಿಡುತ್ತೆ ಅಂದರೆ, ನಮ್ಮ ತಂದೆ ತಾಯಿ ನಮಗೆ ಗೌಣ ಆಗೋಗ್ಬಿಡ್ತಾರೆ, ಅವ್ರನ್ನ ಬಿಟ್ಬಿಡ್ತೀವಿ ನಾವು. ಇವಾಗ ಇವನು ರಷ್ಯಾಗೆ ಹೋಗಿದ್ದಾನೆ, ಅವ್ನು ಹೇಳ್ತಿದ್ದಾನೆ ವಾಪಸ್ ಬಂದು ಇಲ್ಲಿ ಸರ್ವ್ ಮಾಡ್ತೀನಿ ಅಂತ. ಅಲ್ಲಿಂದ ಅವನಿಗೆ ಬೇರೆ ಆಪರ್ಚುನಿಟಿ ಸಿಕ್ಕ ಅವನಲ್ಲಿ ಹೊಟ್ಟೋದ್ರೆ, ಇಲ್ಲಿ ಇಷ್ಟು ಕಷ್ಟಪಟ್ಟು ಕಳಿಸಿದಂಥ ತಂದೆ ತಾಯಿ ಗತಿ ಯಾರು?
ಯಾರು ನೋಡ್ಕೋಬೇಕು ಅವ್ರನ್ನ? ಅವ್ರು ಏನು ಮಾಡಬೇಕು? ನಾವು ಸಣ್ಣ ಮಕ್ಕಳಿರುವಾಗ ನಾವು ಎಷ್ಟು, ನಮಗೇನೂ ಇಲ್ಲ, ಹೆಂಗೆ ಹುಟ್ಟಿರ್ತೀವಿ ನಾವು, ನಮ್ಮನ್ನು ಕಾಪಾಡಿ ನಮಗೆ ಒಳ್ಳೆ ವಿದ್ಯೆ ಕೊಟ್ಟು ಜ್ಞಾನ ಒಂದು ಹೇಳ್ತಾರೆ. ಜ್ಞಾನ ಎಷ್ಟು ಮುಖ್ಯ ಅಂದರೆ, ಒಂದು ಕತ್ಲಿರುತ್ತೆ, ಕತ್ಲು ಫುಲ್ ಪಿಚ್ ಡಾರ್ಕ್, ಅಲ್ಲಿ ನಾವು ನಡ್ಕೊಂಡು ಹೋಗ್ತಿದ್ರೆ ಮುಂದೆ ಒಂದು ಪ್ರಪಾತ ಇರುತ್ತೆ, ಅದ್ರೊಳಗೆ ನಾವು ಬಿದ್ಬಿಡ್ತೀವಿ ಅಂತ ನಮಗೆ ಗೊತ್ತಾಗಲ್ಲ. ಒಂದು ಚೂರು ಬೆಳಕು, ಒಂದು ಟಾರ್ಚ್ ಲೈಟ್ ಬಂದರೆ ಅದು ನಾವು ಬೀಳೋದನ್ನ ಪ್ರಿವೆಂಟ್ ಮಾಡುತ್ತೆ. ಈ ಥರ ಜ್ಞಾನ ಅಂದರೆ ಬೆಳಕು, ಅದನ್ನು ಕೊಡೋನು ಗುರುಗಳು. ಅದಕ್ಕಿಂತ ಮೊದಲು ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ. ಇಷ್ಟು ಮಾಡಿರ್ತಾರೆ, ನಮ್ಮನ್ನ ಸರಿ ದಾರಿಲಿ ಕಳಿಸಿರ್ತಾರೆ, ನಮಗೆ ಇಷ್ಟು ಕೊಟ್ಟಿರ್ತಾರೆ. ಅವ್ರಿಗೆ ನಾವು ಏನು ಕೊಡ್ಬೋದು? ಕಡೆಗಾಲದಲ್ಲಿ ನಾವು ಅವ್ರ ಜೊತೆ ಇರಬೇಕು. ಮಾತೃ ಮಾತೃಭೂಮಿ. ಇವಾಗ ಇಷ್ಟು ಓದ್ತಾರೆ, ಇಷ್ಟು ಸಾಧನೆ ಮಾಡಿ ಹೋಗಿ ಅಲ್ಲೆಲ್ಲೋ ಕೂತ್ಕೊಂಡ್ಬಿಟ್ರೆ ನಮ್ಮ ದೇಶಕ್ಕೆ ಏನು ಕೊಡ್ತೀವಿ, ನಮ್ಮ ತಂದೆ ತಾಯಿಗೆ ಏನು ಕೊಡ್ತೀವಿ? ಏನು ಕೊಡೋಕ್ಕಾಗಲ್ಲ ನಮ್ಮ ಕೈಲಿ. ಅದರಿಂದ ಮಕ್ಕಳ, ನೀವು ಮುಂದೆ ನಮ್ಮ ಭಾರತ ದೇಶಕ್ಕೆ ಏನಾದ್ರು ಮಾಡೋ ಹಾಗಾಗಿ ನಿಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. ಕಡೆ ಕಾಲದಲ್ಲಿ ಅವ್ರ ಜೊತೆ ಇರೋಕ್ಕೆ ಆದಷ್ಟು ಪ್ರಯತ್ನ ಪಡಿ ಅನ್ನೋದು ಒಂದು ವಿಷಯವನ್ನು ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊತೀನಿ. ಇದಕ್ಕೆ ನೀವು ನಿಮ್ಮ ಅಂತಃಶಕ್ತಿ ಬೆಳೆಸ್ಕೊಳ್ಳೋದು ಬಾ ತುಂಬ ಮುಖ್ಯ, ತುಂಬ ಮುಖ್ಯ. ಯಾಕೆಂದರೆ ಈಗ ನಿಮಗೇನಾಗಿದೆ, ಫಸ್ಟ್ ಬಂದುಬಿಟ್ಟಿದ್ದೀರ ಆಯಿತಾ, ನೆಕ್ಸ್ಟ್ ನೀವು ಈ ಥರನೇ ಫಸ್ಟ್ ಬಂದಿರೋರ ಜೊತೆ ಹೋಗ್ತೀರ. ಅವಾಗ ಏನಾಗುತ್ತೆ, ನಿಮಗೆ ಕಾಂಪಿಟಿಷನ್ ಇನ್ನೂ ಜಾಸ್ತಿ ಆಗುತ್ತೆ. ಅವಾಗ ಏನಾಗುತ್ತೆ, ಅಯ್ಯೋ ನಾನು ಇಷ್ಟೇನಾ ಅನಿಸುತ್ತೆ. ಅವಾಗ ನಿಮಗೆ ಇಲ್ಲ ನಾ ಮಾಡಬಹುದು ಅನ್ನುವಂಥ ಪವರ್ ಕೊಡೋದು ಏನು? ಅದು ನಿಮ್ಮ ಅಂತರಂಗದ ಶಕ್ತಿ, ಆತ್ಮಶಕ್ತಿ. ಆತ್ಮಶಕ್ತಿ ಮುಂದೆ ಬೇರೆ ಯಾವ ಶಕ್ತಿನೂ ಇಲ್ಲ. ಆತ್ಮಶಕ್ತಿ ಇಂಪ್ರೂವ್ ಆಗಬೇಕು ಅಂತಂದರೆ ಒಂದು ಸ್ವಲ್ಪ ನಾವು ಅಂತರಂಗದೊಳಗೆ ಹೋಗ್ಬೇಕು. ಅದಕ್ಕೆ.